ನಮಸ್ಕಾರ friends, welcome back my YouTube channel. ಈ ಭಾರತ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಜರುಗುವಂತಹ ಶ್ರೀ ಮೈಲಾರಲಿಂಗೇಶ್ವರನ ಜಾತ್ರಾ ಮಹೋತ್ಸವ ದಿನಾಂಕ 12-2-2025 ಅವತ್ತು ನಡೀತಿದೆ. ಸೊ ಈ ಜಾತ್ರೆಯಲ್ಲಿ ಗೊರವಯ್ಯನವರು ಕಾರ್ಣಿಕ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈ ಒಂದು ಕಾರ್ಣಿಕ ಏನೆಂದು ಹೇಳಿದ್ದಾರೆ ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಈ ವಿಡಿಯೋಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ, ನನಗೆ ತುಂಬಾ ಖುಷಿ ಆಯಿತು. ಈ ವಿಡಿಯೋ ನಿಮಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಕಾರ್ಣಿಕನ ಭವಿಷ್ಯವಾಣಿನ ನಂಬ್ತೀರಾ ನಿಜವಾಗ್ಲೂ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಕಾಲಂದ ಕಾಲಕ್ಕೂ ಈ ಕಾರ್ಣಿಕ ಭವಿಷ್ಯವಾಣಿ ನಿಜವಾಗಿದೆ. ಈ ಜಾತ್ರಾ ಮಹೋತ್ಸವ ವರ್ಷಕ್ಕೆ ಒಂದು ಸಲ ಮಾಡ್ತಾರೆ, ಆದರೆ ಪ್ರತಿ ವರ್ಷ ಈ ಒಂದು ಕಾರ್ಣಿಕ ಸತ್ಯವಾಗಿದೆ, ಅದು ಸುಳ್ಳಾಗೋಕ್ಕೆ ಸಾಧ್ಯನೇ ಇಲ್ಲ. ಇದು ಎಷ್ಟೋ ಜನ ನಂಬುವಂತಹ ಕಾರ್ಣಿಕ ಭವಿಷ್ಯವಾಣಿಯಾಗಿರುತ್ತೆ. ಸೊ ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತೀರಾ. ಈ ಭವಿಷ್ಯವಾಣಿಯ ನಿಜವಾದ ಅರ್ಥವನ್ನು ಅಲ್ಲಿನ ಗ್ರಾಮಸ್ಥರೇ ಹೇಳಿರೋ ಪ್ರಕಾರ ಏನೆಂದು ನುಡಿದಿದೆ ಅಂದರೆ, ಈ ವರ್ಷ ಮಳೆ ಬೆಳೆ ಎಲ್ಲ ಹೇಗಾಗುತ್ತೆ, ರೈತರಿಗೆ ಖುಷಿ ಪಡೋ ವಿಷಯ ಇದೆಯಾ, ಎಲ್ಲನೂ ತಿಳ್ಕೊಳ್ಳೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಜಿಗಣಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂಥ ಶ್ರೀ ಮೈಲಾರಲಿಂಗ ಸ್ವಾಮಿ ಇದೆ. ಜಾತ್ರಾ ಮಹೋತ್ಸವ ದಿನಾಂಕ 12-2-2025 ಬುಧವಾರ ನಡೆಯುತ್ತೆ. ಜಾತ್ರೆ ತುಂಬ ಅದ್ಧೂರಿಯಾಗಿ ಅಲ್ಲ, ತುಂಬ ಸಿಂಪಲಾಗೇ ನಡೆಯುತ್ತೆ. ಅವತ್ತು ಗೊರವಯ್ಯನವರು 12 ಅಡಿಯ ಒಂದು ಬಿಲ್ಲನ್ನು ಏರಿ ಎಲ್ಲ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಅದು ಏನಂತ ನುಡಿದಿದ್ದಾರೆ, ಅದರ ಕಂಪ್ಲೀಟ್ ಅರ್ಥವನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿನ ಗ್ರಾಮಸ್ಥರೇ ಹೇಳಿರೋ ಪ್ರಕಾರ ಈ ವರ್ಷ ತುಂಬ ಒಳ್ಳೆ ಚೆನ್ನಾಗಿ ಮಳೆ ಬೆಳೆ ಎಲ್ಲದೂ ಕೂಡ ಆಗುತ್ತೆ ಅಂತ ಅರ್ಥ. ಸೊ ಆ ಭವಿಷ್ಯವಾಣಿಯನ್ನು ಹೇಳ್ತೀನಿ. ಆಕಾಶ ಬೆಳಗಿತಲ್ಲೇ ಭೂಮಿ ಒಳೆಯಿತಲ್ಲೇ ಪರಾಕ್. ಆಕಾಶ ಬೆಳಗಿತಲ್ಲೇ ಭೂಮಿ ಒಳೆಯಿತಲ್ಲೇ ಪರಾಕ್ ಅಂದರೆ ಈ ವರ್ಷ ಮಳೆ ಸಮೃದ್ಧಿಯಾಗಿ ಆಗುತ್ತೆ. ಬೇಸಿಗೆಯಲ್ಲೂ ಕೂಡ ಕೆರೆ ಕಟ್ಟೆ ಎಲ್ಲ ಕೂಡ ಸಮೃದ್ಧಿಯಾಗಿ ತುಂಬುತ್ತೆ. ರೈತರಿಗೆ ಖುಷಿ ಪಡುವ ವಿಷಯ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಜವಾಗ್ಲೂ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆಯೇ ಈ ಒಂದು ಕಾರ್ಣಿಕದ ಭವಿಷ್ಯವಾಣಿ ಯಾರೆಲ್ಲ ನಂಬ್ತೀರಾ ಖಂಡಿತವಾಗ್ಲೂ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಶ್ರೀ ಮೈಲಾರಲಿಂಗೇಶ್ವರ ಭಕ್ತಾದಿಗಳಿದ್ದೀರಾ ದಯವಿಟ್ಟು ವಿಡಿಯೋಗೊಂದು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಖಂಡಿತವಾಗ್ಲೂ ಮರಿಬೇಡಿ.
ವರ್ಷಕ್ಕೆ ಒಂದು ಸಲ ಅಂದರೆ ಭಾರತ ಹುಣ್ಣಿಮೆ ದಿನವೇ ಈ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ. ಎಲ್ಲಿ ಮೈಲಾರಲಿಂಗ ಸ್ವಾಮಿ ಎಲ್ಲಿರುತ್ತೆ, ಸುಮಾರು ಕಡೆ ಈ ಒಂದು ಭವಿಷ್ಯವಾಣಿ ಒಂದೇ ರೀತಿ ಹೇಳೋದಿಲ್ಲ, ಬಟ್ ಎಲ್ಲ ಭವಿಷ್ಯವಾಣಿನೂ ನೋಡಿದ್ರೆ ನಮಗೆ ಒಂದೇ ಅರ್ಥ ಕೊಡೋ ರೀತಿಯೇ ಹೇಳುತ್ತೆ. ಸೊ ಹಾಗಾಗಿ ಯಾವುದೇ ಭವಿಷ್ಯವಾಣಿನ ನಿಜವಾಗ್ಲೂ ಸಿಲ್ಲಿಯಾಗಿ ಅಂತೂ ತಗೋಬೇಡಿ. ಇದರಲ್ಲಿ ನಿಜವಾಗ್ಲೂ ಅರ್ಥಪೂರ್ಣವಾಗಿದೆ. ಬೇಕಿದ್ದರೆ ಅಲ್ಲಿರೋ ಹಿರಿಯರನ್ನ ನೀವು ಕೇಳ್ಬೋದು. ನಿಜವಾಗ್ಲೂ ಅರ್ಥಪೂರ್ಣವಾಗಿರುವಂಥ ಭವಿಷ್ಯವಾಣಿನ ಗೊರವಯ್ಯವರು ನುಡಿತಾರೆ.
ಆಕಾಶ ಹೊಳೀತು, ಭೂಮಿ ಬೆಳಗ್ತಲೇ ಪರ.
ನೋಡಿದ್ರಿ ಅಲ್ವಾ, ಆಕಾಶ ಬೆಳಗಿತು ಭೂಮಿ ಹೊಳೆಯಿತಲ್ಲೇ ಪರಾಕೆಂದು ಈ ವರ್ಷ ಭವಿಷ್ಯವಾಣಿ ನುಡಿದಿದ್ದಾರೆ. ರೈತರಿಗೆ ಮತ್ತು ರಾಜಕೀಯದವರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ಯಾರೆಲ್ಲ ನೋಡಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you, bye. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ.